Shri Sachidanand Sadguru Sainath Maharaj की जय. सदा निम्बवृक्षस्य मूलाधिवासात् सुधास्राविणं तेक्तमप्यप्रियन्तं तरुं कल्पवृक्षाधिकं साधयन्तम्।
नमामीश्वरं सद्गुरुं साईनाथम्.
ಶ್ರೀ ಸಾಯಿ ಸಂದೇಶ. ನನ್ನನ್ನು ಯಾವಾಗಲೂ, ಎಲ್ಲ ಕಾಲದಲ್ಲಿಯೂ, ಎಲ್ಲೆಡೆಯೂ ಸ್ಮರಿಸು. ಆಗ ನೀನು ಕಾಲ, ಕೆಲಸ ಮತ್ತು ಗುಣಾತೀತನಾಗುವೆ. ಇದನ್ನು ಹೊಂದಲು ಅಮೃತ ತತ್ವಂ ಸಿದ್ಧಿಯನ್ನು ನೀನು ಸಾಧನೆ ಮಾಡು. ನನ್ನ ದುರ್ವಿಧಿ, ಮರ್ಮ, ನನ್ನ ಬಲ ಇವುಗಳನ್ನು ತಿಳಿಯಲು ನನ್ನನ್ನೇ ಯಾವಾಗಲೂ ಧ್ಯಾನ ಮಾಡು. ಕಾಲದ ಮೇಲೆ ಹಿಡಿತವುಳ್ಳವನೇ ದೇವರು. ಎಲ್ಲ ಜೀವರಾಶಿಗಳು ಕಾಲದ ಹಿಡಿತದಲ್ಲಿರುವುದು ಮತ್ತು ಕಾಲವು ದೇವರ ಹಿಡಿತದಲ್ಲಿರುತ್ತದೆ. ಎಲ್ಲ ಮಾನವರು ಮರ್ತ್ಯರು ದೇವರು ಅಮರ. ಆದ್ದರಿಂದ ಅವರು ನನ್ನಲ್ಲಿ ಆಸರೆ ಪಡೆದು ನಂತರ ಜೀವನವನ್ನು ಸತ್ಯಮಯವಾಗಿಸಬಹುದು. ಒಳ್ಳೆಯ ನಡತೆಯೇ ಸಂಪತ್ತು ಮತ್ತು ಒಳ್ಳೆಯ ಅಭ್ಯಾಸಗಳೇ ಧನ. ದೈವಿಕ ಜ್ಞಾನವೇ ಹೆಚ್ಚಿನ ಸಂಪತ್ತು. ಪ್ರಾಪಂಚಿಕ ಸಂಪತ್ತು ಮತ್ತು ಸುಖಗಳನ್ನು ಈ ಜೀವನದಲ್ಲಿಯೇ ಬಿಡಬೇಕು. ನಿಮ್ಮ ಜೀವನದುದ್ದಕ್ಕೆ ಒಳ್ಳೆಯ ನಡತೆ, ಒಳ್ಳೆಯ ಅಭ್ಯಾಸ ಮತ್ತು ದೈವಜ್ಞಾನ ಮಾತ್ರವೇ ನಿಮ್ಮ ಮುಕ್ತಿಗೆ ದಾರಿ. ಆದ್ದರಿಂದ ನೀವೆಲ್ಲರೂ ಉತ್ತಮ ಗುಣ, ಒಳ್ಳೆಯ ನಡತೆ ಮತ್ತು ಉದಾತ್ತವಾದ ದೇವಜ್ಞಾನ ಪಡೆಯಿರಿ. ದೈಹಿಕ ಬಲವು ಬಲವಲ್ಲ, ದೇವರ ಸಾಕ್ಷಾತ್ಕಾರದಿಂದ ಪಡೆದ ಒಲವೇ ನಿಜವಾದ ಬಲ. ಈ ಸತ್ಯವನ್ನು ಯಾವಾಗಲೂ ಜ್ಞಾಪಿಸಿಕೊಂಡು ಸಂಸಾರ ಬಂಧನದಿಂದ ದೂರವಾಗಿರಿ. ಜೈ ಸಾಯಿರಾಮ್.